ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ರಾಜ್ಯ ಬಿಜೆಪಿ ಮನೆ ಭಿನ್ನಮತದ ಮಳೆಯಿಂದ ಸೋರ್ತಾ ಇದೆ. ಗೋಡೆಗಳು ಭಿನ್ನಾಭಿಪ್ರಾಯಗಳಿಂದ ಬಿರುಕು ಬಿಡ್ತಾ ಇವೆ. ಇದರಿಂದ ಕಳೆದ ಕೆಲ ತಿಂಗಳ ಹಿಂದೆ ರಾಷ್ಟ್ರೀಯ ನಾಯಕರು ರಾಜ್ಯಕ್ಕೆ ಬಂದಿದ್ರು, ಒಂದಷ್ಟು ತೇಪೆಯನ್ನು ಹಾಕಿ ಹೋಗಿದ್ರು. ಜೊತೆಗೆ ಇಲ್ಲೇನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೈಕಮಾಂಡ್ ನಾಯಕರಿಗೆ ಒಂದು ರಿಪೋರ್ಟ್ ಕೂಡ ಕೊಟ್ಟಿದ್ರು. ಆ ವರದಿಯನ್ನ ಇಟ್ಕೊಂಡು ದಿಲ್ಲಿ ನಾಯಕರು ಒಂದಷ್ಟು ಬುದ್ಧಿವಾದ ಹೇಳಿದ್ರು. ಆದ್ರದು ಸರಿ ಹೋಗ್ಲೇ ಇಲ್ಲ. ಇದರ ನಡುವೆ ಬಸನಗೌಡ ಪಾಟೀಲ್ ಎದುರು ಪಕ್ಷದ ಲೈಟ್ ಡಿಮ್ ಆಗೋಕೆ ಶುರುವಾಯಿತು. ಇದರಿಂದ ಇದನ್ನ ಹೀಗೆ ಬಿಟ್ರೆ ಲೈಟ್ ಪೂರ್ತಿ ಬರ್ನ್ ಆಗ್ಬಿಡಬಹುದು ಅಂದ್ಕೊಂಡ ಹೈಕಮಾಂಡ್ ನಾಯಕರು ಈಗ ತಾವೇ ಯತ್ನಾಳ್ ಮುಂದೆ ಸೋತು ಗೆಲ್ಲೋಕೆ ಹೊರಟಿದ್ದಾರೆ. ಯತ್ನಾಳ್ ಮನವೊಲಿಸಿ ವಿಜಯೇಂದ್ರಗೆ ಒಂದಷ್ಟು ಟಿಪ್ಸ್ ಕೊಟ್ಟು ಪಕ್ಷದ ಬೇರನ್ನ ಗಟ್ಟಿ ಮಾಡೋಕೆ ಮುಂದಾಗಿದ್ದಾರೆ. ಹಾಗೆ ಇಬ್ರಿಗೂ ಒಂದು ಪರೀಕ್ಷೆಯನ್ನ ಇಟ್ಟು ಯಾರು ಹೆಚ್ಚು ಮಾರ್ಕ್ಸ್ ಅನ್ನ ಪಡೆದುಕೊಳ್ತಾರೋ ಅವರಿಗೆ ಒಂದು ದೊಡ್ಡ ಬಹುಮಾನ ಕೂಡ ಇಟ್ಟಿದ್ದಾರೆ. ಇದನ್ನ ಪಡ್ಕೊಳ್ಳೋದು ಮಾತ್ರ ಅವರವರ ತಾಕತ್ತಿನ ಮೇಲೆ ನಿಂತಿದೆ. ರಾಜ್ಯದಲ್ಲಿ ಕಮಲದ ದಳಗಳು ಸೋರುತ್ತಿರುವಾಗಲೇ ನೀರು ಗೊಬ್ಬರ ಹಾಕೋಕೆ ಇಲ್ಲಿ ದಿಲ್ಲಿ ನಾಯಕರು ಮುಂದಾಗಿದ್ದಾರೆ. ವಿಜಯೇಂದ್ರ ಬಣ, ಯತ್ನಾಳ್ ಬಣ ಹಾಗೂ ತಟಸ್ಥ ಬಣ, ಈ ಮೂರೂ ಬಣದವರನ್ನ ಒಂದ್ ಕಡೆ ಸೇರಿಸಿ ಮಾತುಕತೆ ನಡೆಸಲಿದ್ದಾರೆ. ಹೌದು, ನಾಳೆ ಮತ್ತು ನಾಳಿದ್ದು ಎರಡೂ ದಿನಗಳ ಕಾಲ ಚಿಂತನಾ ಮಂಥನ ಸಭೆ ನಡೆಸಲಿದ್ದಾರೆ. ಇದು ಮೇಲ್ನೋಟಕ್ಕೆ ಚಿಂತನಾ ಮಂಥನ ಸಭೆ ಅನ್ಸಿದ್ರು ವಾಸ್ತವವಾಗಿ ನಾಯಕರನ್ನ ಒಂದಷ್ಟು ಬೆಡ್ಡೆತ್ತೋ ಸಭೆ ಅಂತಾನೆ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಹೈಕಮಾಂಡ್ ಕೊಟ್ಟ ನಿರ್ದೇಶನದಲ್ಲಿ ಒಂದನ್ನು ಇವರು ಸರಿಯಾಗಿ ಪಾಲಿಸಿಲ್ಲ. ಇದರಿಂದ ರಾಜ್ಯದಲ್ಲಿ ವಿರೋಧ ಪಕ್ಷ ಇದೆಯಾ ಅಂತ ಜನರು ಕೇಳುವಂತಾಗಿದೆ. ಇಲ್ಲಿ ಏನಾಗುತ್ತೋ ಏನೋ ಅದು ಬೇರೆ ವಿಷಯ. ಆದ್ರೆ ಈ ಎರಡು ದಿನಗಳ ಚಿಂತನ ಮಂಥನ ಸಭೆ ಮುಗಿದ ಮೇಲೆ ನಿಜವಾದ ಆಟ ಶುರುವಾಗೋದು. ಅದೇನು ಅಂದ್ರೆ, ಹೈಕಮಾಂಡ್ ನಿಯೋಜಿಸುವ ಇಬ್ಬರು ನಾಯಕರು ಮಹತ್ವದ ಸಂಧಾನ ಸಭೆ ನಡೆಸ್ತಾರೆ. ಅದರಲ್ಲಿ ಹಲವಾರು ವಿಚಾರಗಳು ಚರ್ಚೆಗೆ ಬರುತ್ತವೆ. ಇಲ್ಲಿ ಸಭೆಯ ಮೂಲ ಉದ್ದೇಶ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬಣ ಮತ್ತು ವಿಜಯೇಂದ್ರ ವಿರೋಧಿ ಬಣದ ನಾಯಕರನ್ನ ಸೇರಿಸೋದು, ಸಭೆಯಲ್ಲಿ ಮುಖಾಮುಖಿ ಚರ್ಚೆಗೆ ಅವಕಾಶ ನೀಡೋದು, ಎರಡೂ ಬಣಗಳ ಶಾಸಕರು ಏನ್ ಹೇಳ್ತಾರೆ ಅನ್ನೋದನ್ನ ಗಂಭೀರವಾಗಿ ಪರಿಗಣಿಸೋದು. ಇನ್ ಮುಂದೆ ಮಾಧ್ಯಮಗಳ ಮುಂದಾಗ್ಲಿ ಬೇರೆ ಎಲ್ಲೇ ಆಗ್ಲಿ ಯಾರ ಮೇಲೂ ಯಾರು ಆರೋಪ ಪ್ರತ್ಯಾರೋಪ ಮಾಡೋ ಹಾಗಿಲ್ಲ ಅಂತ ತಾಕೀತು ಮಾಡೋದು. ಇಲ್ಲಿ ಮುಖ್ಯವಾಗಿ ಶಾಸಕರು ಹೈಕಮಾಂಡ್ ನಾಯಕರ ಮುಂದೆ ತಮ್ಮ ಆಕ್ಷೇಪಣೆಗಳು ಏನೇ ಇದ್ರೂ ಹೇಳ್ಕೊಳ್ಬಹುದು, ಸಮಾಧಾನ ಅಸಮಾಧಾನ ಎರಡನ್ನೂ ವ್ಯಕ್ತಪಡಿಸಬಹುದು.
ಹಾಗಿದ್ರೆ ಸಭೆಯ ಮುಂದಾಳತ್ವ ವಹಿಸ್ಕೊಳ್ಳೋದಾದ್ರೂ ಯಾರು ಅಂತೀರಾ? ಇಲ್ಲಿಯವರೆಗೂ ಅದು ಕನ್ಫರ್ಮ್ ಇಲ್ಲದೆ ಇದ್ರೂ ಕೆಲ ಮೂಲಗಳ ಪ್ರಕಾರ ಕರ್ನಾಟಕ ಮೂಲದ ಇಬ್ಬರು ಹಿರಿಯ ನಾಯಕರನ್ನ ಬಿಜೆಪಿ ಹೈಕಮಾಂಡ್ ನಿಯೋಜಿಸುವ ಸಾಧ್ಯತೆ ಇದೆ. ಒಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮತ್ತು ಬಿಜೆಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಬಿಎಲ್ ಸಂತೋಷ್. ಇವರಿಬ್ಬರ ನೇತೃತ್ವದಲ್ಲಿ ಸಭೆ ನಡೆಯಲಿದೆ ಅಂತ ಹೇಳಲಾಗ್ತಾ ಇದೆ. ಈ ಹಿಂದೆ ಪ್ರಹ್ಲಾದ್ ಜೋಶಿ ಒಂದು ಸುತ್ತಿನ ಮಾತುಕತೆಯನ್ನು ನಡೆಸಿದ್ರು. ಇದರಲ್ಲಿ ಅರವಿಂದ್ ಲಿಂಬಾವಳಿ, ಕುಮಾರ್ ಬಂಗಾರಪ್ಪ, ಜಿಎಂ ಸಿದ್ದೇಶ್ವರ್, ವಿಜಯೇಂದ್ರ ಮುಂತಾದ ನಾಯಕರು ಭಾಗವಹಿಸಿದ್ರು. ಆದ್ರೆ ಫಲ ಮಾತ್ರ ಏನೇನೂ ಇಲ್ಲ. ಇದರಿಂದ ಅನಿವಾರ್ಯವಾಗಿ ಇದೀಗ ಮತ್ತೊಂದು ಸಭೆ ಆಯೋಜನೆಗೊಂಡಿದೆ. ಇದರಲ್ಲಿ ವಿಜಯೇಂದ್ರ ಹಾಗೂ ಯತ್ನಾಳ್ ಇಬ್ಬರನ್ನು ಕೂರಿಸಿ ಒಂದಷ್ಟು ಜವಾಬ್ದಾರಿ ಹಾಗೂ ಒಂದಷ್ಟು ಟಾಸ್ಕ್ ನೀಡಲಿದ್ದಾರೆ ಅಂತಾನೆ ಹೇಳಲಾಗ್ತಿದೆ. ಇನ್ನು ಯತ್ನಾಳ್ಗೆ ಪಕ್ಷದಲ್ಲಿ ಆಗದ ಕೆಲವರು ಇದ್ದಾರೆ. ಇದೆಲ್ಲದರ ಬಗ್ಗೆ ಚೆನ್ನಾಗಿಯೇ ತಿಳಿದುಕೊಂಡಿರೋ ಹೈಕಮಾಂಡ್ ನಾಯಕರು ಇಬ್ಬರೂ ಜೋಡೆತ್ತಿನಂತೆ ಹೋಗೋಕೆ ನಿರ್ದೇಶನ ಕೊಡಲಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಇನ್ನು ಪಕ್ಷ ಸಂಘಟನೆ ವಿಚಾರಕ್ಕೆ ಬರೋದಾದ್ರೆ ಇಬ್ರು ಒಂದಾಗಿ ಫೀಲ್ಡ್ಗೆ ಇಳಿಯಲೇಬೇಕು. ಇಷ್ಟು ದಿನ ರಾಜ್ಯ ಸರ್ಕಾರದ ಆಟ ನೋಡ್ಕೊಂಡು ಕೂತಿದ್ದು ಸಾಕು, ಇನ್ನಾದ್ರೂ ಎದ್ದು ಹೋರಾಡಿ ಅಂತನೂ ಹೇಳ್ಬೋದು. ಇನ್ನು ಚುನಾವಣೆಗೆ ಇನ್ನು ಎರಡೂವರೆ ವರ್ಷ ಬಾಕಿ ಇದೆ. ಆದ್ರೆ ಈಗಿನಿಂದೇ ಮುಂದಿನ ಚುನಾವಣೆ ಗೆಲ್ಲೋಕೆ ಏನ್ ಬೇಕೋ ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೊಳ್ಳೋಕೆ ಹೇಳ್ಬೋದು ಅಂತ ಹೇಳಲಾಗ್ತಿದೆ. ನೀವು ಏನಾದ್ರೂ ಮಾಡಿ ಮುಂದಿನ ಚುನಾವಣೆಯಲ್ಲಿ ಸಿಂಪಲ್ ಮೆಜಾರಿಟಿ ತೆಗೆದುಕೊಂಡು ಬರಲೇಬೇಕು ಅಂತ ಸೂಚನೆ ಕೊಡ್ಬೋದು. ಆದ್ರೆ ಹೈಕಮಾಂಡ್ ನಾಯಕರ ಈ ಕರೆ ಹಾಗೂ ಮಾತುಕತೆಗೆ ಯತ್ನಾಳ್ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದೇ ಇಲ್ಲಿ ಪ್ರಶ್ನೆ. ಯಾಕೆಂದ್ರೆ ಯತ್ನಾಳ್ ವಿಜೇಂದ್ರ ವಿಚಾರದಲ್ಲಿ ಅಷ್ಟು ಬೇಗನೆ ಕರಗಿ ಹೋಗೋದು ಸುಲಭದ ಮಾತಲ್ಲ. ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ಇಬ್ಬರನ್ನೂ ಕಂಡ್ರೆ ಯತ್ನಾಳ್ಗೆ ಕೆಂಡದಂತಹ ಕೋಪ. ಈ ವಿಚಾರದಲ್ಲಿ ವಿಜಯೇಂದ್ರ ಕೂಡ ಕಮ್ಮಿ ಏನಿಲ್ಲ. ಯತ್ನಾಳ್ ತಮ್ಮ ದಾರಿಗೆ ಸದಾ ಅಡ್ಡಗಾಲು ಹಾಕ್ತಾ ಇರ್ತಾರೆ. ಅವರಿಂದ ಸಾಕಷ್ಟು ಮುಜುಗರ ಅನುಭವಿಸಿದ್ದಾರೆ. ಇದರಿಂದ ಈ ಇಬ್ಬರನ್ನ ಒಂದು ಮಾಡಿ ಪಕ್ಷದ ನೊಗವನ್ನ ಇಬ್ಬರ ಹೆಗಲಿಗೆ ಹೊರಿಸೋದು ಹೇಗೆ ಅನ್ನೋದು ಕೂಡ ನಾಯಕರ ಮುಂದಿರುವ ಪ್ರಶ್ನೆ. ಆದ್ರೆ ಇಲ್ಲಿ ಇದು ಹೈಕಮಾಂಡ್ ನಾಯಕರ ನಿರ್ಧಾರ ಆಗಿರೋದ್ರಿಂದ ಇಬ್ರು ಒಪ್ಪಬಹುದು. ಅಲ್ಲದೆ ಇಲ್ಲಿ ಇನ್ನೂ ಒಂದು ಮಹತ್ವದ ಟಾಸ್ಕ್ನಲ್ಲಿ ದಿಲ್ಲಿ ನಾಯಕರು ಮುಂದಿಡ್ತಾ ಇದ್ದಾರೆ. ಇದರಿಂದ ಹೈಕಮಾಂಡ್ ನಾಯಕರ ಸೂತ್ರವನ್ನ ಉಭಯ ನಾಯಕರು ಒಪ್ಕೊಳ್ಳಬಹುದು. ಹಾಗಿದ್ರೆ ಹೈಕಮಾಂಡ್ ವಿಜಯೇಂದ್ರ ಹಾಗೂ ಯತ್ನಾಳ್ಗೆ ಕೊಡೋ ಟಾಸ್ಕ್ ಆದ್ರೂ ಏನು ಅಂತೀರಾ? ಕೆಲ ಮಾಹಿತಿಗಳ ಪ್ರಕಾರ ಮುಂದಿನ ಚುನಾವಣೆಯಲ್ಲಿ ನೂರ ಐವತ್ತು ಸ್ಥಾನಗಳನ್ನ ಗೆಲ್ಲೋಕೆ ಟಾರ್ಗೆಟ್ ಇಟ್ಕೊಂಡಿದೆ. ಇದರಲ್ಲಿ ಎರಡು ಭಾಗ ಮಾಡ್ತಾರೆ. ಅಂದ್ರೆ ಯತ್ನಾಳ್ ಎಪ್ಪತ್ತೈದು ಸೀಟುಗಳು ಹಾಗೂ ವಿಜಯೇಂದ್ರಗೆ ಎಪ್ಪತ್ತೈದು ಸೀಟುಗಳ ಹೊಣೆ ಕೊಡ್ತಾರಂತೆ. ಇದರಲ್ಲಿ ಯಾರು ಹೆಚ್ಚಿನ ಸೀಟ್ ಗೆಲ್ಸ್ತಾರೋ ಅವರಿಗೆ ದೊಡ್ಡ ಗಿಫ್ಟ್ ಸಿಗಲಿದೆ. ಅದು ಸಿಎಂ ಗದ್ದಿಗೆ ಆದ್ರೂ ಆಗಿರಬಹುದು, ಇಲ್ಲ ಇನ್ನೇನಾದ್ರೂ ಆಗಿರಬಹುದು.
ಈ ಟಾಸ್ಕ್ ಅನ್ನ ಯತ್ನಾಳ್ ಒಪ್ಕೊಳ್ಬಹುದು, ಯಾಕೆಂದ್ರೆ ಅವರಿಗೆ ಜನ ಬೆಂಬಲ ಚೆನ್ನಾಗಿಯೇ ಇದೆ. ಉತ್ತರ ಕರ್ನಾಟಕದಲ್ಲಿದ್ದ ಇವರ ಹವಾ ಈಗ ಹಳೆ ಮೈಸೂರು ಭಾಗಕ್ಕೂ ಹಬ್ಬಿದೆ. ಆದ್ರೆ ವಿಜಯೇಂದ್ರ ಅನ್ಯ ಮನಸ್ಸಿಂದ ಸರಿ ಅಂತ ಹೇಳ್ಬೋದು. ಯಾಕೆ ಗೊತ್ತಾ? ವಿಜಯೇಂದ್ರಗೆ ಮೊದಲಿದ್ದ ಚಾರ್ಮ್ ಕಡಿಮೆ ಆಗಿದೆ ಅಂತಿದ್ದಾರೆ ಕೆಲವರು. ಇದು ಸಾಬೀತಾಗಿದೆ ಕೂಡ. ಕೆಲ ತಿಂಗಳ ಹಿಂದೆ ಮೂಡಾ ವಿಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಹೋರಾಟ ಮಾಡಿದಾಗ ಎಷ್ಟು ಜನರು ಬಂದಿದ್ರು ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಚಾರವೇ. ಅದೇ ರೀತಿ ಕೆಲ ದಿನಗಳ ಹಿಂದೆ ಧರ್ಮಸ್ಥಳದಲ್ಲಿ ಹಮ್ಮಿಕೊಂಡಿದ್ದ ಸಮಾವೇಶಕ್ಕೆ ಬಿಜೆಪಿಯ ಸ್ಥಳೀಯ ನಾಯಕರೇ ಬಂದಿರಲಿಲ್ಲ. ಇದನ್ನ ಗಮನಿಸಿದ್ರೆ ವಿಜಯೇಂದ್ರ ಎಷ್ಟು ಸೀಟ್ ಗೆಲ್ಸ್ಬೋದು ಅನ್ನೋದು ಗೊತ್ತಾಗುತ್ತೆ. ಇಲ್ಲಿ ಇಂಥದ್ದೊಂದು ಇಕ್ಕಟ್ಟಿಗೆ ಸಿಕ್ಕಾಕ್ಸೋಕೆ ಹೈಕಮಾಂಡ್ ಕಾಯ್ತಾ ಇದೆ. ಯಾಕೆಂದ್ರೆ ಯಡಿಯೂರಪ್ಪ ಇವತ್ತಿಗೂ ಪ್ರಶ್ನಾತೀತ ನಾಯಕರು ಅನ್ಸ್ಕೊಂಡಿದ್ದಾರೆ. ಆದ್ರೆ ಅವರಿಗೆ ಪರ್ಯಾಯ ನಾಯಕನನ್ನ ಹುಟ್ಟಾಕೋಕೆ ಹೈಕಮಾಂಡ್ ತೆರೆಮರೆಯಲ್ಲೇ ತಯಾರಿ ಮಾಡ್ಕೋತಾ ಇದೆ. ಇದ್ರಿಂದಲೇ ಯತ್ನಾಳ್ ಮೇಲೆ ಇಷ್ಟೊಂದು ಒಲವು ತೋರಿಸ್ತಾ ಇರೋದ. ಇದರ ನಡುವೆ ಮತ್ತೊಂದು ವಿಚಾರ ಅಂದ್ರೆ ಈ ಚುನಾವಣೆ ಟಾರ್ಗೆಟ್ ಟಾಸ್ಕ್ ಇದರ ಜೊತೆಯಲ್ಲೇ ಸದ್ಯದಲ್ಲೇ ಇಬ್ರಿಗೂ ಒಂದೊಂದು ಗಿಫ್ಟ್ ಕೊಡೋಕೆ ಕೇಂದ್ರದ ನಾಯಕರು ಪ್ಲಾನ್ ಮಾಡ್ಕೊಂಡಿದ್ದಾರಂತೆ. ಅದೇನು ಅಂದ್ರೆ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸುವುದು ಒಂದ್ ಕಡೆ, ಆರ್ಥಿಕ ಬಲ ಮತ್ತು ಸಮುದಾಯದ ಹಿನ್ನೆಲೆಯಲ್ಲಿ ಬಿಜೆಪಿ ವರಿಷ್ಠರು ಈ ನಿರ್ಧಾರಕ್ಕೂ ಬರಬಹುದು. ಇನ್ನೊಂದೇನಪ್ಪಾ ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಕೇಂದ್ರದಲ್ಲೇ ಮಹತ್ವದ ಜವಾಬ್ದಾರಿ ನೀಡುವ ಸಾಧ್ಯತೆ ಇದೆ ಅಂತೆ. ಆದ್ರೆ ಯತ್ನಾಳ್ಗೆ ಸಿಗೋದು ಯಾವ ಹುದ್ದೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಯಾವ್ದಾದ್ರೂ ದೊಡ್ಡ ಹುದ್ದೆ ಅಂತೂ ಗ್ಯಾರಂಟಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಹೀಗಾದ್ರೆ ಸದ್ಯದ ಮಟ್ಟಿಗೆ ಇಬ್ರಿಗೂ ಒಂದಷ್ಟು ಸಮಾಧಾನ ಆಗ್ಬೋದು. ಮುಂದಿನ ದಿನದಲ್ಲಿ ಇಬ್ರು ಜೊತೆ ಜೊತೆಯಾಗಿ ಸಾಗಬಹುದು. ಇಲ್ಲಿ ಒಂದು ಪ್ರಶ್ನೆ ಹೇಳ್ತಾ ಇದೆ, ಅದೇನು ಅಂದ್ರೆ ಜೆಡಿಎಸ್ ಕತೆ ಏನಾಗುತ್ತೆ ಅನ್ನೋದು. ಯಾಕೆಂದ್ರೆ ನೀವು ಒಂದನ್ನ ಅರ್ಥ ಮಾಡ್ಕೊಳ್ಳಿ, ಮುಂದಿನ ಚುನಾವಣೆಯಲ್ಲಿ ಪಕ್ಷ ಸಿಂಪಲ್ ಮೆಜಾರಿಟಿ ಪಡೆಯೋಕೆ ಹೋರಾಟ ಮಾಡುತ್ತೆ ಅನ್ನೋದು. ಹಾಗೆ ವಿಜೇಂದ್ರ ಮತ್ತು ಯತ್ನಾಳ್ಗೆ ಇಷ್ಟಿಷ್ಟು ಸೀಟ್ಗಳು ಅಂತ ನಿಗದಿ ಮಾಡೋದು, ಅದೇ ಸೂತ್ರದಲ್ಲಿ ಚುನಾವಣೆಗೆ ಹೋಗೋದು. ಒಂದ್ ವೇಳೆ ಹೀಗ್ ಮಾಡಿದ್ರೆ ಮೈತ್ರಿ ಪಕ್ಷವನ್ನ ದೂರವಿಡ್ತಾರೆ ಅಂತಾನೆ ಲೆಕ್ಕ ಅಲ್ವಾ? ಇದನ್ನ ನೋಡಿದ್ರೆ ಜೆಡಿಎಸ್ನ ಬಿಜೆಪಿ ನಾಯಕರು ನಡು ನೀರಿನಲ್ಲಿ ಕೈ ಬಿಡ್ತಾರೆ ಅನ್ನೋದು ಪಕ್ಕ. ಇಲ್ಲಿ ನಾವು ಬೇರೆ ನೀವು ಬೇರೆ ಅನ್ನೋದನ್ನು ಬಿಜೆಪಿ ತೋರ್ಸೋಕೆ ಹಲವು ತಿಂಗಳುಗಳೇ ಕಳೆದಿವೆ. ಯಾವುದೇ ಹೋರಾಟಗಳಲ್ಲಿ ಒಟ್ಟಾಗಿ ಕಾಣಿಸ್ಕೊಳ್ತಿಲ್ಲ. ಸರ್ಕಾರದ ವಿರುದ್ಧ ಜಂಟಿಯಾಗಿ ಕೂತು ಮಾತನಾಡಿದ್ದೂ ಇಲ್ಲ. ಹೋರಾಟ ಬಿಡಿ, ಎಲ್ಲೂ ಒಗ್ಗಟ್ಟಾಗಿ ಎರಡೂ ಪಕ್ಷದವರನ್ನ ನೋಡಿದ್ದೂ ಇಲ್ಲ. ಇದನ್ನೆಲ್ಲ ನೋಡಿದ್ರೆ ಮುಂದಿನ ಚುನಾವಣೆಯಲ್ಲಿ ಇಬ್ರು ಏಕಾಂಗಿಯಾಗಿಯೇ ಸ್ಪರ್ಧೆ ಮಾಡೋದು ಖಚಿತ ಎನ್ನಲಾಗ್ತಿದೆ. ಹಾಗಿದ್ರೆ ಮುಂದಿನ ಚುನಾವಣೆಗೆ ಮೈತ್ರಿ ಮುರಿದು ಬೀಳುತ್ತಾ ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ಜನತಾದಳ ಈಗಾಗ್ಲೇ ಒಂದ್ ರೀತಿ ತಬ್ಬಲಿಯಾದಂತೆ ಆಗಿದೆ. ಎಚ್ ಡಿ ಕುಮಾರಸ್ವಾಮಿ ಕೇಂದ್ರ ಸಚಿವರಾಗಿ ದೆಹಲಿಯಲ್ಲಿ ಕೂತಿದ್ದಾರೆ. ಮೊದಲ ವಾರಕ್ಕೊಮ್ಮೆ ಆದ್ರೂ ರಾಜ್ಯಕ್ಕೆ ಬರ್ತಾ ಇದ್ರು, ಸರ್ಕಾರದ ವಿರುದ್ಧ ಒಂದು ಟೀಕೆ ಮಾಡ್ತಾ ಇದ್ರು, ಪಕ್ಷಕ್ಕೊಂದಿಷ್ಟು ಬೂಸ್ಟ್ ಕೊಟ್ಟು ಹೋಗ್ತಿದ್ರು. ಆದ್ರೆ ಇತ್ತೀಚೆಗೆ ಬರೋದು ಕಮ್ಮಿಯಾಗಿದೆ. ನಿಖಿಲ್ ಕುಮಾರಸ್ವಾಮಿ ಇದ್ರೂ ಅವರಲ್ಲಿ ಒಂದು ರೀತಿಯ ಅಸಹಾಯಕತೆ ಎದ್ದು ಕಾಣ್ತಿದೆ. ಇನ್ನು ಪಕ್ಷದಲ್ಲಿ ಹೊಂದಾಣಿಕೆ ಕೂಡ ಇಲ್ಲ.
ಪಕ್ಷದ ಹಲವು ನಾಯಕರು ನಿಖಿಲ್ಗೆ ಬೆಂಬಲವನ್ನು ಕೊಡ್ತಿಲ್ಲ. ಮತ್ತೊಂದ್ ಕಡೆ ಬಿಜೆಪಿ ಕೂಡ ಕೈ ಬಿಟ್ರೆ ಪಕ್ಷದ ಕತೆ ಏನಾಗುತ್ತೋ ಹೇಳಕ್ಕಾಗಲ್ಲ. ಇವರಿಬ್ಬರ ಮೈತ್ರಿ ಎರಡೂ ಪಕ್ಷಗಳ ನಿಷ್ಠಾವಂತ ಕಾರ್ಯಕರ್ತರು ಹಾಗೂ ನಾಯಕರಿಗೆ ಮೊದಲಿನಿಂದಲೂ ಇಷ್ಟವಿಲ್ಲ. ಒಂದ್ ವೇಳೆ ಬಿಜೆಪಿ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದ್ರೆ ಅದನ್ನ ಇವರೆಲ್ಲ ಸ್ವಾಗತ ಮಾಡ್ತಾರಾ? ಇಲ್ಲಿ ಮೈತ್ರಿ ವಿಷಯ ಹಾಗಿರ್ಲಿ, ಈಗ ಸದ್ಯಕ್ಕೆ ಬಿಜೆಪಿಗೆ ಸವಾಲು ಅನ್ಸಿರೋದು ವಿಜಯೇಂದ್ರ ಹಾಗೂ ಯತ್ನಾಳ್ ಇಬ್ಬರನ್ನೂ ಒಂದೇ ತಕ್ಕಡಿಗೆ ಹಾಕೋದು. ಈ ಮೂಲಕ ಇಬ್ಬರ ಮನಸ್ತಾಪಗಳನ್ನ ದೂರಕ್ಕೆ ಸರಿಸಿ ಪಕ್ಷ ಬಲವರ್ಧನೆಗೆ ರೆಡಿ ಮಾಡೋದು. ಪಕ್ಷದ ಹೈಕಮಾಂಡ್ ಏನೋ ಕೆಲ ಸೂತ್ರಗಳನ್ನ ಇಟ್ಕೊಂಡು ಈ ಸಂಧಾನಕ್ಕೆ ಕೈ ಹಾಕಿದೆ. ಆದ್ರೆ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದೇ ಇಲ್ಲಿ ಪ್ರಶ್ನೆ.